ನನಗೆ ತಿಳಿದಂಥ ಮಾಹಿತಿ ಏನಪ್ಪ ಅಂದರೆ, ಇದು ಒಂಥರ ನಿಮ್ಮ ಪಾತ್ರ ಅದರಲ್ಲೂ ವಿಶೇಷ ಮತ್ತು ವಿಭಿನ್ನ ಪಾತ್ರ. ಮಗುಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ಹೇಳಿ ಕೆಲವು ತಾಯಿಗಳು ಏನೇನೋ ಸಾಹಸಗಳು ಮಾಡ್ತಾರೆ. ಅದೇ ರೀತಿ ನಿಮ್ಮದು ಒಂದು ಸಾಹಸದ ಪಾತ್ರ ಅಂತ ಕೇಳ್ಪಟ್ಟೆ. ಹೌದಾ? ನಿಮ್ಮ ಪಾತ್ರ ಹೇಗಿರುತ್ತೆ ಇಲ್ಲಿ?
ಸಿ, ಇವಾಗ ಹೆಣ್ಣು ಅಂತ ಹೇಳಿದ್ರೇನೆ ತಾನು ಇರುವಂತ ಒಂದು ಸ್ಟ್ರೆಂತ್ ಪ್ರತಿಯೊಂದು ರೂಪದಲ್ಲೂ ಕಾಣಿಸ್ಕೊಳ್ಳುತ್ತೆ. ಇವಾಗ ಅವಳು ತಂಗಿ ಆಗಿರ್ಬೋದು, ತಂಗಿಯಾಗಿ ಒಂದು ತಮ್ಮನ್ನ ಹೇಗ್ ಪ್ರೊಟೆಕ್ಟ್ ಮಾಡ್ತಾಳೆ, ಅಥವಾ ತಂಗಿ ಆಗಿದ ತಕ್ಷಣ ಅವಳಿಗೆ ಒಂದು ಅಮ್ಮನ ಒಂದು ಬಿಹೇವಿಯರ್ ಬರಕ್ ಶುರು ಆಗುತ್ತೆ ಸಿಬ್ಲಿಂಗ್ಸ್ ಇದ್ದಾಗ.
ಹ್ಮ್. ಹ್ಮ್.
ಅದೇ ರೀತಿ ಇವಳು ಹಲವಾರು ಒಂದು ಸಿಚುವೇಶನ್ಸ್ ನಲ್ಲಿ ಅವಳು ತಗೊಳ್ಬೇಕಾದಂತ ಡಿಸಿಷನ್ಸ್, ಅದು ಇಮಿಡಿಯೇಟ್ ಒಂದು ಸೈಮಲ್ಟೇನಿಯಸ್ ಡೆಸಿಷನ್ ಅಂತ ಏನ್ ಹೇಳ್ತೀವಲ್ವಾ, ಸೊ ಆ ರೀತಿ ಒಂದು ಪಾತ್ರ ಶ್ರೀದೇವಿದು.
ಹ್ಮ್.
ಎಸ್, ಡೆಫಿನೆಟ್ಲಿ ನಾನು ಹಲವಾರು ರೂಪಗಳನ್ನ ಧರಿಸ್ಬೇಕಾಯ್ತು.
ಹ್ಮ್.
ಬರೀ ಶ್ರೀದೇವಿಯಾಗಿ ಕಾಣಿಸ್ಕೊಂಡಿದ್ರೆ ಪ್ರಾಬಬ್ಲಿ ನನ್ನ ಜನರಿಗೆ ಕನೆಕ್ಟ್ ಆಗಕ್ ಆಗ್ತಿರ್ಲಿಲ್ಲ ಅನ್ಸುತ್ತೆ. ನೀವ್ ಹೇಳ್ದಂಗೆ ಟ್ರೇಲರ್ನಲ್ಲೂ ಅಷ್ಟೇನೆ, ಅವಳು ಒಂದು ಫೇಸಲ್ಲಿ ನಿಮಗೆ ಕಾಣಿಸ್ಕೊಳ್ಳಲ್ಲ, ಹಲವಾರು ಫೇಸ್ಗಳಲ್ಲಿ ಕಾಣಿಸ್ಕೊಳ್ತಾಳೆ.
ಹ್ಮ್. ಹ್ಮ್.
It was challenging, ಯಾಕೆಂದ್ರೆ ನಮ್ಗೆ ಬರೀ ಭಾಷೆ ಬರೋದು ಅಥವಾ ನಟನೆ ಬರೋದು ಅದು ಮಾತ್ರ ಸಾಕಾಗಲ್ಲ ಕೆಲವೊಂದು ಪಾತ್ರಗಳಿಗೆ.
ಹೌದು, ಹೌದು.
Mentally you have to be strong. ಆ ಒಂದು ಪಾತ್ರದಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಂಡಾಗ ಮಾತ್ರ ಆ ಒಂದು ರಿಯಾಕ್ಷನ್ ಅಥವಾ ನಾವು ಅದೊಂದು ಪೋರ್ಟ್ರೇಲ್ ಮಾಡಕ್ಕಾಗೋದು ಅಂತ ನನ್ಗನ್ಸುತ್ತೆ.
ಹ್ಮ್. ಸೂಪರ್.